ಮಹಾಮಂಡಲೇಶ್ವರ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರಿಂದ ಭಗವತ್ ಪ್ರಾಪ್ತಿಯ ಕುರಿತು ಆಶೀರ್ವಚನ. ಮನುಷ್ಯರಾದ ನಾವು ತನ್ನನ್ನು ತಾನು ಪರಮಾತ್ಮನಿಂದ ಬೇರೆ ಎಂದು ಭಾವಿಸದೆ ಭಗವಂತನಲ್ಲಿ ಒಂದಾದಾಗ ಮಾತ್ರ ಭಗವಂತ ಪ್ರಾಪ್ತಿ ಮತ್ತು ಭಗವತ್ ಕೃಪೆಗೆ ಪಾತ್ರರಾಗಲು ಸಾಧ್ಯ ಅಂತ ಶ್ರೀರಾಮ್ ಕ್ಷೇತ್ರ ಮಹಾಸಂಸ್ಥಾನದ ಪೀಠಾಧೀಶರಾದ ಶ್ರೀ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರು ನುಡಿದರು. ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗ ದೇವಾಲಯದಲ್ಲಿ ನಡೀತಾ ಇರುವಂತಹ ಚಾತುರ್ಮಾಸ್ಯ ವ್ರತಾಚರಣೆಯ ಹದಿನೆಂಟನೇ ದಿನವಾದ ಭಾನುವಾರ ಕೊಡಕಣಿ ಗ್ರಾಮ ಪಂಚಾಯಿತಿ ಕೂಟದಿಂದ ನಡೆದಂಥ ಗುರು ಸೇವಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ನಿರಂತರವಾಗಿ ದೇವರ ಧ್ಯಾನ ಮಾಡುವ ಮೂಲಕ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಪಡೆಯಬೇಕು. ಭಗವತ್ ಪ್ರಾಪ್ತಿ, ಭಗವತ್ ಕೃಪೆಗೆ ಪಾತ್ರರಾಗಬೇಕು ಎಂಬ ಮೂಲ ಚಿಂತನೆ ನಮ್ಮಲ್ಲಿರಬೇಕು. ಬ್ರಹ್ಮ ಮತ್ತು ಆತ್ಮದ ಏಕತ್ವ ಅಭೇದ ಜ್ಞಾನವಾಗಬೇಕು. ಅಭೇದ ಜ್ಞಾನವು ಆತ್ಮ ಮತ್ತು ಪರಮಾತ್ಮ ಒಂದೇ ಎಂಬುದಾಗಿದೆ. ಅಭೇದ ಜ್ಞಾನವನ್ನ ಅರಿತಾಗ ಭಗವತ್ ಪ್ರಾಪ್ತಿಯಾಗುತ್ತದೆ ಮತ್ತು ಭಗವಂತನಿಂದ ನಿಜವಾದ ಜ್ಞಾನವನ್ನು ಪಡೆಯಲು ಸಾಧ್ಯ ಅಂತ ಭಕ್ತ ಶಿರೋಮಣಿ ಕಥೆಯನ್ನ ಅವರು ಈ ಸಂದರ್ಭದಲ್ಲಿ ವಿವರಿಸಿದ್ರು. ಹದಿನೆಂಟನೇ ದಿನದ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿ ಕೊಡಕಣಿ ವ್ಯಾಪ್ತಿಯ ಸಮಸ್ತ ನಾಮಧಾರಿ ಸಮಾಜ ಬಾಂಧವರು, ಅಧ್ಯಕ್ಷರು ನಾಮಧಾರಿ ಅಭಿವೃದ್ಧಿ ಸಂಘ ನಿಚ್ಚಲಮಕ್ಕಿ, ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನ ಗುರುಮಠ ಅರಸಕೇರಿ ಮತ್ತು ಭಟ್ಕಳ್ ಹಾಗೂ ದೇವಸ್ಥಾನ ವ್ಯಾಪ್ತಿಯ ಹದಿನೆಂಟು ಕೂಟಗಳ ಸಮಸ್ತ ನಾಮ ನಾಮಧಾರಿ ಸಮಾಜ ಬಾಂಧವರು ಮತ್ತು ಶ್ರೀ ರಾಮಕ್ಷೇತ್ರ ಸೇವಾ ಸಮಿತಿ ಭಟ್ಕಳ, ಶ್ರೀ ವೆಂಕಟೇಶ್ವರ ಪತ್ತಿನ ಸಹಕಾರಿ ಸಂಘ ಅರಸಕೇರಿ, ಕುಮಟಾ ಹೊನ್ನಾವರ ಸಮಸ್ತ ಹಿಂದೂ ಮುಕ್ರಿ ಸಮಾಜ ಬಾಂಧವರು, ನಾಮಧಾರಿ ನೌಕರ ಸಂಘ ಹೊನ್ನಾವರ, ಶ್ರೀ ಆತ್ಮಾನಂದ ಸರಸ್ವತಿ ದೇವಾಲಯ ಗುರುದೇವ ಮಠದ ಹಳೆಯ ವಿದ್ಯಾರ್ಥಿಗಳು ಗುರು ಗುರುಪಾದುಕಾ ಪೂಜೆಯನ್ನ ಸಲ್ಲಿಸಿದ್ರು. ಶ್ರೀ ಪರಮೇಶ್ವರ್ ಪಿ ನಾಯಕ ಕೊಡಗಣಿ, ಭಾಸ್ಕರ್ ನಾರಾಯಣ್ ನಾಯಕ್ ಮತ್ತು ಕೊನ್ನಳ್ಳಿ ಹಾಗೂ ಉದಯ್ ನಾಯಕ್ ತೊಪ್ಪಲಕೇರಿ ಇವರು ವೈಯಕ್ತಿಕ ಗುರುಪಾದುಕಾ ಪೂಜೆಯನ್ನ ಸಲ್ಲಿಸಿದ್ರು. ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ಮಾಜಿ ಸಚಿವ ಆನಂದ ಮತ್ತು ಸೇರಿದಂತೆ ವಾಣಿಜ್ಯ ತೆರಿಗೆ ಅಧಿಕಾರಿ ರಾಜು ನಾಯಕ್, ನಿವೃತ್ತ ಡಿಎಸ್ಪಿಒ ಉದಯ್ ನಾಯಕ್ ಶ್ರೀಗಳ ಫಲಮಂತ್ರಾಕ್ಷತೆ ಪಡೆದರು. ಇನ್ನು ಕೊಡಕಣಿ, ಕೋನಳ್ಳಿ ಹಾಗೂ ದೇವರಹಕ್ಕಲ್ ಗ್ರಾಮದ ಸಮಾಜ ಬಾಂಧವರು ಗುರು ಸೇವೆಯನ್ನ ಸಲ್ಲಿಸಿದ್ರು. ಕೊಡಕಣಿಯ ಸುನೀಲ್ ಮಾದೇವ್ ನಾಯಕ್ ಇವರು ಸಿ.